ನಾನು ಅನೇಕ ವರ್ಷಗಳಿಂದ ನಿಮ್ಮ ಬೇಡಿಕೆಗಳ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇದೆ. ನಾನು ಒಮ್ಮೆ ಶಿಕ್ಷಣ ಮಂತ್ರಿ ಮತ್ತು ಅಧಿಕಾರಿಗಳು ಸಭೆ ಮಾಡಿದ್ದೆ. ಈಗ ನಾನು ಮುಖ್ಯಮಂತ್ರಿಗಳು ಕೂಡ ಮಾತಾಡ್ತೀನಿ. ಮಧ್ಯಾಹ್ನ 3:30 ಗಂಟೆಗೆ ಮಾತಾಡ್ತೀನಿ ಹೇಳ್ಯಾರ. ಮುಖ್ಯಮಂತ್ರಿ ಮಾತಾಡ್ತೀನಿ, ಸಂಬಂಧಪಟ್ಟ ಸಚಿವರು ಮಾತಾಡೀನಿ. ಸಚಿವರು ಏನಿದ್ರು ಮುಖ್ಯಮಂತ್ರಿ ಕೂಡ ಮಾತಾಡಿ ಸರ್ ನೀವು ಅಂದ್ರು. ಸೆಕ್ರೆಟರಿ ಅವ್ರು ಕೂಡ ಮಾತಾಡೀನಿ. ಅವ್ರು ಏನಂದ್ರ ಸರ್ ನೀವು ಮುಖ್ಯಮಂತ್ರಿ ಕೂಡ ಮಾತಾಡ್ತಾರ, ಮುಖ್ಯಮಂತ್ರಿ ಕೂಡ ಮಾತಾಡ್ತೀನಿ. ನಿಮ್ಮ ಬೇಡಿಕೆ ಅತ್ಯಂತ ನ್ಯಾಯವಾಗಿದೆ. ನಾನು ಮಂತ್ರಿ ಇದ್ದಾಗ ಕಲ್ಮನೆ ನಾನು 1300 ಜನ ಪಾರ್ಟ್ ಟೈಮ್ದವ್ರನ್ನ ಕನ್ಫರ್ಮ್ ಮಾಡಿ, ನಾನು ಪಾರ್ಟ್ ಟೈಮ್ ನಿಮ್ಮಂಗೆ ಇದ್ರವರು 13 ಜನ ಹೈಸ್ಕೂಲ್ ಟೀಚರ್ ಕನ್ಫರ್ಮ್ ಮಾಡೀನಿ. ಇವತ್ತು ಸಹಿತ ನಿಮ್ಮ ಬೇಡಿಕೆ ನ್ಯಾಯವಾಗಿದೆ. ಯಾಕಂದ್ರೆ ಇಷ್ಟು ವರ್ಷದಿಂದ ನೋಡ್ತೀನಿ ನಾನು, ಇಷ್ಟು ಜನ 1400 ಎಷ್ಟು ಚಿಲ್ಲರೆ 14,000 13,000 ಜನ ಅದೀರಿ ನೀವು. 13,000 ಜನ ಇಡೀ ರಾಜ್ಯದಲ್ಲೆಲ್ಲ ಈ ಉನ್ನತ ಶಿಕ್ಷಣವನ್ನ ನಿಮ್ಮಿಂದ ನಡೆದೈತಿ. ಕಡಿಮೆ ಪಗಾರ ಕೊಡ್ತಾರ, ಜಾಸ್ತಿ ಪೀರಿಯಡ್ ಆಗ್ತದ ಬರೋದು ನನಗ. ಎಷ್ಟೋ ಸರಿ ಸಿರ್ಸಿ ಒಳಗೊಬ್ಬರಿಗೂ ನಾನು ಬಹಳ ಗದ್ದಲ ಮಾಡಿದ್ದೆ. ನಿಮ್ಮ ನ್ಯಾಯವಾಗಿ ಬೇಡಿಕೆ ಇದೆ. ನಿಜವಾಗಿ ನಾವು ಶಿಕ್ಷಕರನ್ನ ಈ ರೀತಿ ಬೀದಿಗೆ ತಳ್ಳಬಾರ್ದು. ಮತ್ತೆ ಈ ರೀತಿ ಮೆರವಣಿಗೆ ಮಾಡೋದು ನಾನು ಮಾಡಿದ್ದೆ. ನಾನು ಬೆಂಗಳೂರು ಚಲೋ ಅಂತ ಸರಿ ಮಾಡಿದ್ದೆ ಶಿಕ್ಷಕರ ಸಲುವಾಗಿ. ಇವತ್ತು ನಿಮ್ಮದೆಲ್ಲ ನನಗೆ ಬಹಳಷ್ಟು ನೋವಿದೆ. ಸಭಾಪತಿಯಾಗಿ ಬೇರೆಯವ್ರ ಜೊತೆ ಮಾತಾಡಕ್ ಬರುದಿಲ್ಲ ನನಗ. ಆದ್ರೆ ಖಂಡಿತವಾಗಿ ನಾನು ಹೇಳ್ತೀನಿ, ನಿಮ್ಮ ಬೆನ್ನಿಂದಿರ್ತೀನಿ. ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಮುಖ್ಯಮಂತ್ರಿಗೆ ನಾನು ಹೇಳ್ತೀನಿ. ಸಾಧ್ಯವಾದ್ರೆ 5ನೇ ತಾರೀಕು 6ನೇ ತಾರೀಕು ಮುಖ್ಯಮಂತ್ರಿಗಳು ಒಂದು 10 ನಿಮಿಷ ಸಮಯ ತಗೊಳ್ಬೇಕಂತ ಹೇಳಿದ್ದೀನಿ. 4-5 ಕೊಡ್ತೀವಿ ಅಂದಾರ ಅವರು. ಕೊಟ್ಟ ನಂತರ ಮಾತಾಡ್ತೀನಿ. ಇಂಥ ಉರಿ ಬಿಸಿಲಲ್ಲಿ ನೀವೆಲ್ಲ ನಡೀತೀರಿ. ಅದಕ್ಕೆ ನಿಮ್ಮ ನೋಡಿ ನಾನು ಇಲ್ಲಿ ಗಾಡಿ ನಿಲ್ಲಿಸಿ ನಿಮ್ಗೆಲ್ಲ ಭೇಟಿಯಾಗಿ ನಿಮ್ಗೊಂದು ಸಮಾಧಾನ ಹೇಳಿ ಬೆನ್ನಿಗೆ ಒಂದ್ ಸ್ವಲ್ಪ ನಾನು ಏನು ಸಪೋರ್ಟ್ ಕೊಟ್ಟು ಹೋಗೋಣ ಅಂತ ತಿಳ್ಕೊಂಡು ನಿಂತಿದ್ದೀನಿ. ಅದಕ್ಕೆ ನಾನು ಹುಬ್ಬಳ್ಳಿಗೆ ಹೋಗ್ಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಮಾಡಿ ದೇವರೆಲ್ಲ ಒಳ್ಳೇದ್ ಮಾಡ್ತಾನೆ. ಇಷ್ಟು ಗಟ್ಟಿಯಾಗಿ ಯಾವಾಗ ನೀವು ಮಾಡಿರ್ಲಿಲ್ಲ. ಒಂದ್ಸರಿ ಜಯಚಂದ ಇದ್ದಾಗ ಮಾಡಿದ್ರೆ ಎಲ್ಲಾರು ತೆಗೆದಿದ್ರು. ನಾನು ಹೋಗಿ ಅವಾಗಿಂದ ಕೂತ್ ಎಲ್ಲಾರನ್ನು ಮತ್ತೆ ರೀತಿ ಅವತ್ತು ಅವತ್ತು ಮಾಡಿದಿರಿ. ದೇವ್ರು ಒಳ್ಳೇದಾಗ್ಲಿ. ಯಾಕೆ ಮಾತಾಡ್ಬೇಡ, ನನಗೆ ಗೊತ್ತೈತಿ. ನೀವ್ ಯಾಕೆ ಮಾತಾಡ್ತೀರಿ? ನನಗೆ ಗೊತ್ತಿಲ್ಲ ಅವ್ರ ಮುಂದೆ ಮಾತಾಡಿ. ನನಗೆಲ್ಲ ಗೊತ್ತಿದೆ, ನಿಮ್ ಕಷ್ಟ ಗೊತ್ತಿದೆ, ನಿಮ್ ನೋವು ಗೊತ್ತಿದೆ. ನಾನು ಸಹಿತ ನಿಮ್ಮೊಳಗ ಒಬ್ಬ ಮನುಷ್ಯನಾಗಿ ನನಗೂ ಬಹಳಷ್ಟು ನೋವು ಅನಿಸ್ತಿದೆ ನಿಮ್ ನೋಡಿ. ನಾನು ನಿಮ್ಮಂತ ವೃತ್ತಿ 5 ವರ್ಷ ಮಾಡೇ ಬಂದಿದ್ದೀನಿ. ಅದಕ್ಕೆ ನಿಮ್ಮ ಎಲ್ಲಾ ಬೇಡಿಕೆಗಳನ್ನ ಎಲ್ಲ ಅದು ಇದು ಎಲ್ಲಾರು ಬೇಡಿಕೆ ಬಿಡದೆ ಒಟ್ಟು ನಿಮ್ಮನ್ನ ಕಾಯಮಾತಿ ಮಾಡಬೇಕು ಅನ್ನುವಂತ ಒಂದೇ ಬೇಡಿಕೆ ಮುಖ್ಯಮಂತ್ರಿಗಳು ಮಾತಾಡ್ತೀನಿ. ನಿಮಗೆಲ್ಲ ದೇವರು ಒಳ್ಳೇದ್ ಮಾಡ್ಲಿ.
ದಯಮಾಡಿ ಆತ್ಮೀಯರೇ, ನಾವೆಲ್ಲ ಇಷ್ಟೆಲ್ಲ ಧೈರ್ಯ ಮಾಡಿ ಈ ಹೋರಾಟವನ್ನ ಪಾಲ್ಗೊಳ್ಳಕ್ಕೆ ಸನ್ಮಾನ್ಯ ಶ್ರೀ basavaraj horatti ಗುರುಗಳು ಪ್ರೇರಣೆ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ಅವರಿಗೆ. ಯಾಕಂದ್ರೆ ಬಹಳಷ್ಟು
ನೀವು ಒಂದು ಮಾತು ಹೇಳ್ತೀನಿ, ನಿಮಗೆ ಒಕ್ಕಟ್ಟಾಗಿರ್ಬೇಕು. ಒಂದ್ ನಿಮಿಷ ಕೇಳಿ. ನೀವೇನಂದ್ರ ಒಕ್ಕಟ್ಟಾಗಿರ್ಬೇಕು, ನಿಮಗ ಕಾಯಮತಿ ಆಗ್ಬೇಕು, ಇಲ್ಲ ನಿಮ್ಮ ಮನೆ ಕಡೆ ಇರಬೇಕು, ಎರಡರಾಗ ಒಂದಾಗ್ಬೇಕು.
ಹೇಳಿ, ಸಭಾಪತಿಯಾಗಿ ನಾವು ಮಾತಾಡಬಾರದು, ನನ್ನ ಕಡೆ ಏನು ಅಧಿಕಾರ ಇಲ್ಲ. ಸರ್ಕಾರಕ್ಕೆ ನಾನು ಒಂದ್ ಏನಂದ್ರೆ ನಿರ್ದೇಶನ ಕೊಡಬೇಕು, ಸರ್ಕಾರ ಕೇಳುವಂತ ಕೆಲಸವನ್ನು ಮಾಡ್ತೀನಿ. ನಿಮ್ಮೆಲ್ಲಾ ಬೇಡಿಕೆ ಏನಂದ್ರೆ ಒಂದೇ ಒಂದು ಬೇಡಿಕೆ, ಅದು ನಿಮ್ ಕಾಯಮಾತಿ ಆಗ್ಬೇಕು ಅಂತ ಕೆಲಸ ಮಾಡಿದೆ. ಇಷ್ಟು ವರ್ಷ ವಯಸ್ಸು ಮೀರೈತಿ, ಎಲ್ಲ ಆಗಿದೆ, ಕುಟುಂಬದ ಸಮಸ್ಯೆ ಅದಾವ, ಎಲ್ಲದರಲ್ಲಿ ನಿಮ್ ಕೂಡ ಇರ್ತೀನಿ. ನಾನು ಸಭಾಪತಿ ಆದ್ರೂ ಕೂಡ ಅದಕ್ಕಿಂತ ಹೆಚ್ಚು ನಿಮಗೆ ನಾನು ನೋವು ಅನಿಸಿದೆ, ನನಗೆ ನಿಮ್ಗೆಲ್ಲ ಬೆಂಬಲ ಕೊಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.